Sharanu Salagar.
ಮಾನ್ಯ ಅಧ್ಯಕ್ಷರೇ, ಇಂಧನ ಸಚಿವರ ಗಮನವನ್ನು ಸೆಳೆಯಲಿಕ್ಕೆ ಬಯಸ್ತೇನೆ ಅಧ್ಯಕ್ಷರೇ. 3778 ಗ್ರಾಮ ವಿದ್ಯುತ್ ಪ್ರತಿನಿಧಿಗಳು GVPಗಳು ಅಧ್ಯಕ್ಷರೇ, 2004ರಲ್ಲಿ ಅವ್ರ ನೇಮಕಾತಿಯಾಗಿದೆ ಅಧ್ಯಕ್ಷರೇ. ಈಗ ಅವರು 21 ವರ್ಷ ಇಂಧನ ಇಲಾಖೆಯಲ್ಲಿ ಮನೆ ಮನೆ ಹೋಗಿ ಬಿಲ್ ಕಲೆಕ್ಷನ್ ಮಾಡ್ತಕ್ಕಂಥದ್ದು 21 ವರ್ಷದ ಕೆಲಸ ಮಾಡಿದ್ದಾರೆ ಅಧ್ಯಕ್ಷರೇ. ಈಗ ಅವ್ರಿಗೆ ಏನದ ಅಂದ್ರೆ ಇವತ್ತತ್ವ ನಾಳೆಗೆ ನಮ್ಗೆ ಖಾಯಂ ಆಗ್ತದ ಖಾಯಂ ಆಗ್ತದ ಅಂತೇಳಿ 2004ರೊಳಗೆ ಸೇರ್ಯಾರ ಅಧ್ಯಕ್ಷರೇ. ಕೆಲವರು ಭಾಳ ಬುದ್ಧಿವಂತರದ್ರೊಳಗೆ ಓದ್ ಏನಾರ KS GS ಆಗ್ತವ್ರು ಆಗಂತವ್ರು ಬಿ ಇದ್ರೊಳಗೆ ನಮಗೆ ನೌಕರಿ ಸಿಗ್ಲತ್ತ ಸರಳ ಅಂತೇಳಿ ಆ ನೌಕರಿದೊಳಗೆ ಸೇರ್ಯಾರ ಅಧ್ಯಕ್ಷರೇ. ನನ್ನ ಕ್ಲಾಸ್ಮೇಟ್ ಇದ್ದವ್ರು ಸೇರ್ಯಾರ. ಅದಕ್ಕೆ ನನ್ನ ಸರ್ಕಾರಕ್ಕೆ ವಿನಂತಿ ಅದ ಅಧ್ಯಕ್ಷರೇ, ಇದೇ ಇದ್ರೊಳಗೆ ಬೆಸ್ಕಾಮ್ದೊಳಗೆ 1023 ಹರ, ಮೆಸ್ಕಾಮ್ದೊಳಗೆ 137 ಹರ. ನಂಗೆ ಇದು ಯಾಕೆ ನಿಮ್ಗೆ ಹೇಳಕ್ತೀನಿ ಅಂದ್ರೆ ಮಂಗಳೂರಿನವ್ರು ಎಷ್ಟು ಬುದ್ಧಿವಂತರ ಅಂದ್ರೆ ಇದ್ರಾಗ ಜಾಸ್ತಿ ಹೋಗಿಲ್ಲ ಅಧ್ಯಕ್ಷರೇ, ಬರೀ 137 ಮಂದಿ ಅರ. ನಮ್ಮ ಭಾಗದ ಮಂದಿ ಹೆಚ್ಚಿಗೆ ಇದ್ರೊಳಗೆ ಸಿಕ್ಕೊಂಡು ಬಿದ್ದಾರೆ. ಈಗ ಅವ್ರ ವಯಸ್ಸು ಎಷ್ಟಾಗ್ಯದ ಅಂದ್ರೆ 54, 55, 56 ವಯಸ್ಸದ. ಕೆಲವ್ರು ಪೂರಾ ಥಕಾಸ್ ಬಿಟ್ಟಾರ ನೌಕರಿ, ಪಾಪ ಥಕಾಸ್ ಬಿಟ್ಟಾರ ಕೆಲವರು. ಅದಕ್ಕಾಗಿ ನಾನು ಸರ್ಕಾರಕ್ಕೆ ವಿನಂತಿಯನ್ನ ಮಾಡ್ತೇನೆ, ಇವತ್ತಿಗೆ ಬಿ ನಮ್ಮ ಕಡೆ ಸರ್ಕಾರದೊಳಗೆ ಯಾವುದೇ ಒಂದು ಇಲಾಖೆದೊಳಗೆ ಡಿ ಗ್ರೂಪ್ ಇವತ್ತಿನ ಇದು 2004ರ ಮಾತು ಅಧ್ಯಕ್ಷರೇ, ಇದು 2025. ಈಗಲೂ ಸರ್ಕಾರದೊಳಗೆ ಯಾವ್ದಾರ ಒಂದು ಡಿ ಗ್ರೂಪ್ದಾಗ ಅಂದ್ರೆ ಅಲ್ಲ ಹೋದ್ರೆ ಸಾಕಪ್ಪ ನನ್ ಪರ್ಮನೆಂಟ್ ಆಗ್ತದ, ನಂಗೆ ಆ ಸರ್ಕಾರ ತೆಗೆಯಲ್ಲ, ನನಗೆ ಅಲ್ಲಿ ಸೇವಾ ಭದ್ರತೆ ಸಿಗ್ತದ, ಇವತ್ತು ಅಥವಾ ನಾಳೆ ಕಾಯಂ ಆತ ಅಂತಕ್ಕಂಥ ಉದ್ದೇಶ ಇಟ್ಕೊಂಡು ಹೋಗ್ತಾರೆ ಅಧ್ಯಕ್ಷರೇ.
ಅದಾಗೋದಿಲ್ಲ.
ಅಂದ್ರೆ ಇದ್ರ ಉದ್ದೇಶನು ಸರ್ಕಾರ ಮೇಲೆ ಇರ್ತಕ್ಕಂಥ ನಂಬಿಕೆ. ಅದಕ್ಕಾಗಿ ಇದೇನು ಬಹಳ 30,000 ಅಲ್ಲ, 40,000 ಅಲ್ಲ, 1 ಲಕ್ಷ ಅಲ್ಲ, 3778. ಬಹುತೇಕ ಸಾಕಷ್ಟು ಶಾಸಕರ ಮನೆಗೂ ಆ GVPಗಳು ಮನೆ ಮನೆ ಹೋಗಿ ಅಲ್ದಾಡಿರ್ಬೇಕು ಅಧ್ಯಕ್ಷರೇ, ನಮಗೆ ಕಾಯಂ ಮಾಡ್ರಿ ಅಂತ ಹೇಳಿ. ಈ ಒಂದು ಕೋರ್ಟ್ನಾಗ ಇದು ಪಿಟೇಷನ್ ಅದ, ಕೋರ್ಟಿಂದ ನನಗೆ ಉತ್ತರ ಕೊಟ್ಟರೆ ಅಧ್ಯಕ್ಷರೇ, ಕೋರ್ಟ್ನು ಕೂಡ ಅವ್ರಿಗೇನು ತೋಲುಕ ಆಗಲೇ ಅಂತ ಹೇಳಿ ನಿರ್ದೇಶನ ಕೊಟ್ಟಿಲ್ಲ ಅಧ್ಯಕ್ಷರೇ. ಆದ್ರೂ ಅವ್ರಿಗೆ ಕೂಡ ಏನು ನೀವು ವ್ಯವಸ್ಥೆ ಮಾಡ್ಬೋದು, ಪರ್ಯಾಯ ವ್ಯವಸ್ಥೆ ಏನು ಮಾಡ್ಬೋದು, ಆ ಕುಟುಂಬಗಳಿಗೆ ಬದಸಲಕ್ಕೆ ಏನು ಸಹಾಯ ಮಾಡ್ಬೋದು ಅಂತೇಳಿ ಕೋರ್ಟ್ನು ಆ ರೀತಿ ಡೈರೆಕ್ಷನ್ ಕೊಟ್ಟರು ಅಧ್ಯಕ್ಷರೇ. ಹಾಗಾಗಿ ನಾನು ವಿನಂತಿಯನ್ನು ಮಾಡ್ತೇನೆ, ಬರೀ 3700 ಕುಟುಂಬಗಳು 21 ವರ್ಷದಿಂದ ಇಂಧನ ಇಲಾಖೆದೊಳಗೆ ಪ್ರಾಮಾಣಿಕವಾಗಿ ಕೆಲಸ ಮಾಡ್ಲತ್ತಾರೆ.
ಸರಿ,
ಇವತ್ತೇನಾರ ಇಲಾಖೆಗೆ ರೆವಿನ್ಯೂ ಜನರೇಟ್ ಆಗುತ್ತಂದ್ರೆ ಅವ್ರು ಮನೆ ಮನೆ ಹೋಗಿ ಒಬ್ಬ GVP ಆಯ್ತು ಅಧ್ಯಕ್ಷರೇ, ಒಬ್ಬ GVP ಬರೀ ಒಂದು ಊರಲ್ಲ, ಒಂದು ಗ್ರಾಮ ಪಂಚಾಯತಿ ಒಬ್ಬ GVP ಅಂದ್ರೆ ನಮ್ಮ ಕಡೆ ಒಂದು ಗ್ರಾಮ ಪಂಚಾಯತಿ 7-8 ಹಳ್ಳಿ ಬರ್ತಾವ ಅಧ್ಯಕ್ಷರೇ.
ಆಯ್ತು, ಉತ್ತರ ಕೇಳುವ.
ಎಲ್ಲ ಹಳ್ಳಿಗಳಿಗೆ ಓಡಾಡ್ಬೇಕು, ಮನಿ ಮನಿ ಓಡಾಡ್ಬೇಕು. ನಿಮ್ಗೆ ಗೊತ್ತದ ಅಧ್ಯಕ್ಷರೇ, 5-6 ಸಲ ತಾವು ಶಾಸಕರಾಗಿರಿ, ನಾವು ಒಂದ್ ಸಲ MLA ಆದಾಗ ಒಂದು ಮನಿ ಮನಿ ಹೋಗಿ ಓಟ್ ಕೇಳದೆ ನಮ್ಗೆ ಎಷ್ಟು ತಕ್ಲೀಫ್ ಆಗ್ತದ. ಇವ್ರು ಪ್ರತಿ ತಿಂಗಳ 7-8 ಹಳ್ಳಿಗೆ ಹೋಗಿ ಮನಿ ಮನಿ ಹೋಗಿ ಬಿಲ್ ತರ್ತಾರ. ಅದಕ್ಕೆ ದಯಮಾಡಿ ನಾನು ಕೈ ಮುಗಿದು ವಿನಂತಿ ಮಾಡ್ತೀನಿ ಸರ್ಕಾರಕ್ಕೆ. ಮತ್ತೆ ಇವ್ರಿಗೆ ಏನಾರ ನೀವು ಖಾಯಂ ಮಾಡಿದ್ರಿ ಅಂದ್ರೆ ಸರ್ಕಾರಕ್ಕೆ ಒಳ್ಳೆ ಹೆಸರು ಬರ್ತದೆ, ಗ್ರೌಂಡ್ ಲೆವೆಲ್ ಒಳಗೆ ಅವ್ರು ಕೆಲಸ ಮಾಡೋರ.
ಓಕೆ,
ಅದಕ್ಕಾಗಿ ಅವ್ರ ಪರವಾಗಿ ಸಚಿವರೇ ತಾವು ದಯಮಾಡಿ ಇಂಧನ ಸಚಿವರು ಇದ್ದರೂ ಒಳ್ಳೇದಾಗ್ತಿತ್ತು, ಕ್ರಿಯಾಶೀಲ ಸಚಿವರು ಉತ್ತರ ಕೊಡ್ಲತ್ತಾರ, ನಂಗೆ ಭರೋಸೆ ಅದ 100ಕ್ಕೆ 100 ಈ GVPಗಳಿಗೆ ತಾವು ನ್ಯಾಯ ಕೊಡ್.
ಆಯ್ತು ಸರ್, ನೀವು ನಿಲ್ಲಿಸಿದ ಉತ್ತರ. ಓಕೆ,
ಉಳಿದಿದ್ದ ಬೇಡಿಕೆಗಳನ್ನ ಈಡೇರಿಸುವ ಪ್ರಯತ್ನ ನಮ್ಮ ಸರ್ಕಾರ ಮಾಡುತ್ತೆ ಅಧ್ಯಕ್ಷರೇ.
NS Narayana Swamy.
ಅಧ್ಯಕ್ಷರು ಲಾಸ್ಟ್ 30 ಸೆಕೆಂಡ್ ಅಧ್ಯಕ್ಷರ, 30 second ಅಧ್ಯಕ್ಷರು, ಏನು 2004ರೊಳಗ ಆ ಕಂಪನಿ ಮತ್ತು GVPಗಳು ನಡಬರ್ಕ ಏನೋ ಒಂದು ಒಪ್ಪಂದ ಆಗಿತ್ತು ಅಧ್ಯಕ್ಷರೇ.
ಬಿಡಿ ಸರ್, ಬಿಡಿ ಸರ್.
ಆ ಒಪ್ಪಂದ ಮುಗಿಸ್ಕೆಸಿಂದ 21 ವರ್ಷ ಕೆಲಸ ಮಾಡ್ಯಾರ ಅಂತ ಹೇಳಿ ಆ ಕುಟುಂಬಗಳ ಮೇಲೆ ಮಾನವೀಯತೆ ದೃಷ್ಟಿಯಿಂದ 21 ವರ್ಷ ಅಂದ್ರೆ ಆ ಮನುಷ್ಯ ಎಷ್ಟು ಹಾದಿ ಕಾಯ್ಲಕ್ಕಿಲ್ಲ ಅಧ್ಯಕ್ಷರೇ. ನಾನು ಇವತ್ತು ಅಥವಾ ನಾಳೆಗೆ ಈ ಆತಿನ ಅಂತೇಳಿ
ಹೌದಪ್ಪ, ಇದು ಆಗದ ವಿಷಯ ಅಲ್ಲ
ಇಲ್ಲ ಇಲ್ಲ ಶರಣವರೇ, ಇಲ್ಲ ಇಲ್ಲ ಶರಣವರೇ, ನಿಮ್ಗೆ ಹೈಕೋರ್ಟ್ ಆದೇಶ ಏನಿದೆ ಅಂತ ಗೊತ್ತಿದೆ.
ಆತ ಬರೀ 3700 ಹರ ಸರ್. ಹಾ ಸರ್,
ನಿಮ್ಗೆ ನೀವು ಇಷ್ಟು ಆಳವಾಗಿ ಮಾತನಾಡ್ತಾ ಇದ್ದೀರಾ ಅಂದ್ರೆ ಹೈಕೋರ್ಟ್ ಆದೇಶ ಏನಿದೆ ಅಂತಾನೂ ಕೂಡ ತಮ್ಗೆ ಗೊತ್ತಿದೆ. ಸೊ ಆದ್ರಿಂದ ಆ ಸಮಿತಿನಲ್ಲಿ ಚರ್ಚೆ ಆಗ್ಲಿ, ಅದು ಏನಿದ್ರು ಕೂಡ ನೀವು ಹೇಳ್ದಂಗೆ ಹ್ಯುಮ್ಯಾನಿಟೇರಿಯನ್ ಗ್ರೌಂಡ್ಸ್ ಇರ್ಬೋದು ಅಥವಾ ಪ್ರಾಕ್ಟಿಕಲ್ ಆಗಿ ಏನ್ ನಾವು ಲೀಗಲಿ ಮಾಡ್ಬೋದು, ಅದು ಮಾನ್ಯ ಸಚಿವರ ಗಮನಕ್ಕೆ ತರ್ತೀನಿ.
ಯಾವುದಿಲ್ಲಪ್ಪ.
ಸರಿ ಸರ್, ಸಂಖ್ಯೆ ಕಡಿಮೆ ಅದ ಸರ್, ಅದಕ್ಕೆ ಇಷ್ಟು ಒತ್ತಾಯ ಮಾಡ್ಲತ್ತೀನಿ ನಿಮ್ಗೆ.
ಅಲ್ಲ ಮಾರ್ರೆ, ಆಯಿತು.
ಇಲ್ಲ, ಒಂದು ಮಾಡೋದು ಒಂದೇ, ಸಾವಿರ ಮಾಡೋದು
ಭಾಳ ಸಂಖ್ಯೆ ಇದ್ರೆ ಮಾಡ್ತಾರೆ.
ಈಗ ನಾವೊಂದು ಹೇಳ ಶಾಸಕ
ಒಂದೇ. ಒಂದು ಮಾಡಿದ್ರೆ ಪ್ರೆಸಿಡೆನ್ಸ್ ಆಗ್ತದೆ, ನಿಮಗೂ ಗೊತ್ತಿದೆ ಅದು.
ನೋಡಿ, ನೀವು ಶಾಸಕರೆಲ್ಲ ನೀವು ಅರ್ಥ ಮಾಡಿಕೊಳ್ಳಿ ವಿಚಾರ ಏನಿದೆ ಅಂತೇಳಿ. ಯಾಕೆ ಎಲ್ಲರಿಗೆ ನೀವು ಕೆಲವು ಸಮಾಧಾನ ಮಾಡಲಿಕ್ಕೆ ಬೇಕಾಗಿ ಇಲ್ಲಿ ಮಾತಾಡ್ತೀರಿ, ನೀವು ಮಾತಾಡಿದ್ರೆ ಒಂದು ಸಮಾಧಾನ ಆಗ್ತದೆ, ಅವ್ರಿಗೊಂದು ಖುಷಿ ಆಗ್ತದೆ. ಪ್ರಾಕ್ಟಿಕಲ್ ಏನಂತ ಹೇಳಿದರೆ, ಟೆಂಪರರಿ ಆಗಿ ತಕೊಂಡು ತಾತ್ಕಾಲಿಕವಾಗಿ ತಕೊಂಡವರನ್ನು ಪರ್ಮನೆಂಟ್ ಮಾಡೋ ವಿಚಾರ ಎಲ್ಲಿಯೂ ಕೂಡ ಇಲ್ಲ. ಯಾಕೆ ನೀವು ಒಂದು ಇಲಾಖೆಯಲ್ಲಿ 3,000 ನಾನು ಹೇಳಿದ ಕೇಳಿ ಅದೇ ಯಾಕೆ ಅಂತ ಹೇಳಿದರೆ, ಏನಾದರೂ ನೀವು ಯಾವುದೇ ಒಂದು ಇಲಾಖೆಯಲ್ಲಿ ಕಾಂಟ್ರಾಕ್ಟ್ ಬೇಸಲ್ಲಿ ತಗೊಂಡವನಿಗೆ ನೀವು ಪರ್ಮನೆಂಟ್ ಮತ್ತೆ ಮಾಡೋದಾದರೆ ಆ ಇಲಾಖೆಯ ಅಧಿಕಾರಿಗಳು ಮತ್ತು ಉನ್ನತ ಅಧಿಕಾರಿ ಮಕ್ಕಳಿಗೆ, ಸಂಬಂಧಿಕರೇ, ಮಿತ್ರರ ಮಕ್ಕಳಿಗೆ ಕೆಲಸ ಸಿಗ್ತದೆ ಹೊರತು ಜನಸಾಮಾನ್ಯ ಯಾರಿಗೂ ಕೂಡ ಕಾಂಟ್ರಾಕ್ಟ್ ಬರಲಿಕ್ಕೆ ಯಾಕೆ ಮತ್ತೆ ಪರ್ಮನೆಂಟ್ ಆಗ್ತಾರಲ್ಲ, ಅದ ಮುಂಚೆ ಅದು ಆಗ ಆಗ್ತಾ ಇತ್ತು.
ಆಯ್ತು ಸರ್, ನೀವು ಹೇಳಿ ಕೇಳ್ತೀನಿ ಸರ್.
ಅದಕ್ಕಾಗಿ ಸುಪ್ರೀಂ ಕೋರ್ಟಿಗೆ ಹೋಗಿ ಕೋರ್ಟ್ ಎಲ್ಲರಿಗೂ ಕೂಡ ಅವಕಾಶ ಮಾಡಬೇಕಂತೇಳಿ ಇಂಟರ್ವ್ಯೂ ಮುಖಾಂತರಲೇ ಬರಬೇಕಂತ ಹೇಳಿ ಪರ್ಮನೆಂಟ್ಗೆ ಮಾಡಿದಂಥ ವಿಚಾರ. ಸೊ ನೀವು ಎಷ್ಟು ಎಲ್ಲೇ ಎಷ್ಟು ಕೇಳಿದರೂ ಕೂಡ, ಇವರು ಇಷ್ಟೆತ್ತೇ ಉತ್ತರ ಕೊಟ್ಟರು ಕೂಡ ಇದು ಆಗುವಂಥ ಲಕ್ಷಣ ಕಾಣುವುದಿಲ್ಲ.
ಹಾ ರೀ,
ಅದಕ್ಕೆ ಈ ಕ್ವಶನನ್ನು ನೀವು ಬೇರೆ ಉತ್ತಮವಾಗಿ ಕೆಲಸ ಆಗ್ತಿದ್ದ ಕೆಲಸ ಆದ್ರೂ ಆಗ್ತಿತ್ತು.
ಹಾ ಅಧ್ಯಕ್ಷರೇ, ಸರ್ಕಾರ ಮೇಲೆ ಅದೇ
ಒಟ್ಟಾರಾಗಿ ಕಾಂಟ್ರಾಕ್ಟ್ ಬೇಸ್ ಇದ್ದವರಿಗೆ ಪರ್ಮನೆಂಟ್ ಮಾಡಲಿಕ್ಕೆ ಯಾವುದೇ ಇದು ಈ ಇಲಾಖೆ ಅಲ್ಲ, ಯಾವ ಇಲಾಖೆಯೂ ಇಲ್ಲ. ನಿಮ್ಮ ಒಂದು ಇಲಾಖೆಗೆ ಮಾಡಿದರೆ ನಾಳೆ ಬೇರೆ ಇಲಾಖೆಯವರು ಕೋರ್ಟಿಗೆ ಹೋಗ್ತಾರೆ.
ಆಯ್ತು ಅಧ್ಯಕ್ಷರೇ. ಅಧ್ಯಕ್ಷರೇ, ತಮ್ಮ sir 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 sir
ಎಲ್ಲರಿಗೂ ಗೊತ್ತಿದೆ.
ಇಲ್ಲ ಅಂತ
Kharge ಸಾಹೇಬ್ರೆ ಒಂದ್ ಮಿನಿಟ್,
ಜನರಿಗೆ ಸಮಾಧಾನ ಮಾಡ್ಬೇಕಂತೇಳಿ
ಹೇಳ್ತಾ ಇಲ್ಲ.
ಖರ್ಗೆ ಸಾಹೇಬ್ರೆ ಒಂದ್ ಮಿನಿಟ್ ಸರ್.
ಮಾತ್ರ ಆಗ್ತದೆ ಇಲ್ಲಿ ಸುಮ್ಮನೆ.
ಸರ್ಕಾರ ಮೇಲೆ ಎಷ್ಟು ನಂಬಿಕೆ ಇದೆ ಅಂದ್ರೆ ಸರ್, ಹ್ಯಾಂಡ್ ರಿಸಿಪ್ಟ್ ಮೇಲೆ JE ಅಂತ ಸೇರಿದವ್ರು ಇವತ್ತು ಚೀಫ್ ಇಂಜಿನಿಯರ್ ಅಂತ ಹೇಳಿ ಕೆಲಸ ಮಾಡ್ಲತ್ತಾರೆ ಸರ್. ಹ್ಯಾಂಡ್ ರಿಸಿಪ್ಟ್ ಮೇಲೆ JE ಅಂತ ಹೇಳಿ ಸೇರಿದವರು ಇವತ್ತು ಚೀಫ್ ಇಂಜಿನಿಯರ್ ಅಂತ ಕೆಲಸ ಮಾಡ್ಲತ್ತಾರೆ ಸರ್.
ಯಾವಾಗ
ಇವೆಲ್ಲ ಆಧಾರ ಇಟ್ಕೊಂಡು ಕೇಸಿ ನಾನು ಹೇಳ್ತೀನಿ ಸರ್. ಅದ್ರಲ್ಲಿ ನಿಮ್ಗೆ ದಾಖಲೆ ಕೊಡೋದ್ರೆ ಕೊಡ್ತೀನಿ ಸರ್.
ಅದು ಈ ಕೋರ್ಟ್ ಆದೇಶ ಬರೋ ಮುಂಚೆ ಆಗಿರಬೇಕು.
ಬರೀ 3700 ಜನ ಸರ್. ದಯಮಾಡಿ ಸರ್ಕಾರ ಕಿತ್ಕೊಂಡು ಪರಿಹಾರ ಹುಡುಕವ್ರಿಗೆ ಕಾಯ ಮಾಡ್ರಿ ಅಂತ ಹೇಳಿ ವಿನಂತಿ ಮಾಡ್ತೀನಿ ಸರ್.
ಹೌದು, ಈ ಇಲಾಖೆಯಲ್ಲಿ 3700 ಇವರಿಗೆ ಮಾಡಿ, ಬೇರೆಯವರಿಗೆ ಅವ್ರ ಕೋರ್ಟಿಗೆ ಹೋಗ್ತಾರೆ, ಅವರಿಗೆ ನಮಗೂ ಮಾಡಿ ಅಂತೇಳಿ. ಸೋಷಿಯಲ್ ವೆಲ್ಫೇರ್ ಡಿಪಾರ್ಟ್ಮೆಂಟ್ ಇದ್ದಾರೆ, PWD ಇದ್ದಾರೆ, ಎಜುಕೇಷನ್ ಡಿಪಾರ್ಟ್ಮೆಂಟ್ ಇದ್ದಾರೆ, ಎಲ್ಲ ಡಿಪಾರ್ಟ್ಮೆಂಟ್ ಕಾಂಟ್ರಾಕ್ಟ್ ಬೇಸ್ ಇದ್ದಾರೆ. ಸೊ ನೀವು ಇದನ್ನು ಅರ್ಥ ಮಾಡಿಕೊಂಡು ಶಾಸಕರು ಸತ್ಯ ಸತ್ಯತನ ಅವರಿಗೆ ಹೇಳಿಕೊಂಡು ಈ ಒಂದು ಇಷ್ಟು ಟೈಮ್ ವೇಸ್ಟ್ ಮಾಡೋ ಬದಲು ಏನಾದರೂ ನಿಮ್ಮ ಕಾನ್ಷಿಯನ್ಸ್ ಇವಾಗ ಕೇಳಿದರೆ ಇನ್ನು ಎಷ್ಟೋ ಕೆಲಸ ಜಾಸ್ತಿ ಆಗ್ತಿತ್ತು.
ಅಲ್ಲ ಸರ್, ಕಾನ್ಸ್ಟಿಟ್ಯೂನ್ಸಿ ಬಗ್ಗೆ ಮತ್ತೆ ಮಾತಾಡ್ತೀನಿ ಸರ್, ಇವ್ರು ಅನಿವಾರ್ಯ ಮಾತಾಡ್ತೀನಿ ಸರ್.
ಅಲ್ಲ, ಆಯ್ತು, ಗೊತ್ತಿದೆ ಇದು ಆಗುದಿಲ್ಲ ಅಂತೇಳಿ ಮತ್ತೆ ಮತ್ತೆ ಯಾಕೆ ನಾವು ಅದನ್ನು ಚರ್ಚೆ ಜನ ಇವಾಗ ಎಲ್ಲರಿಗೂ ಕೇಳೋದಷ್ಟೇ, ಎಲ್ಲರಿಗೂ ಗೊತ್ತಿದೆ ಇದು ಆಗುದಿಲ್ಲ ಅಂತ, ಮತ್ತೆ ನಾವು ಅವರನ್ನು ಸಮಾಧಾನ ಮಾಡಿಸು, ಒಂದು ಅವರಿಗೆ ಖುಷಿ ಆಗಲಿ ಅಂತೇಳಿ. S N Narayana Swamy.